ವಿದ್ಯಾರ್ಥಿಗಳೇ, ಇಂದಿನ ವಿಡಿಯೋದಲ್ಲಿ ಪೂರ್ವ ಸಿದ್ಧತಾ ಪರೀಕ್ಷೆಯ ಕೆಲವು ವಿಡಿಯೋಗಳಲ್ಲಿ ಕ್ವಶನ್ಗಳನ್ನು ತಗೊಂಡಿದ್ವಿ. ಅದರ ಮುಂದುವರೆದಿರ್ತಕ್ಕಂಥ ಭಾಗವನ್ನು ಇಲ್ಲಿ ತಗೊಂಡಿದ್ದೀನಿ. ಈ ಕೆಳಗಿನ ವರ್ಗೀಕೃತ ದತ್ತಾಂಶಗಳಿಗೆ ಸರಾಸರಿಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. ಇಲ್ಲಿ ವರ್ಗಾಂತರ ಮತ್ತು ಆವೃತ್ತಿ 0ದಿಂದ 2, 2ರಿಂದ 4, 4ರಿಂದ 6, 6ರಿಂದ 8, 8ರಿಂದ 10, ಆವೃತ್ತಿ 2, 6, 8, 3, 1. ಹಾಗಾಗಿ ನೇರವಾಗಿ ವಿಧಾನದಿಂದ ಸರಾಸರಿಯನ್ನು ತಗೊಳ್ತೀನಿ. ಮಧ್ಯಬಿಂದು ಅದನ್ನು ಎಕ್ಸ್ ಐ ಅಂತ ತಗೊಳ್ತೀವಿ. ಹಾಗೆಯೇ ಎಫ್ ಐ ಎಕ್ಸ್ ಐ. ಇಲ್ಲಿ ಮಧ್ಯಬಿಂದುವನ್ನು ಕಂಡುಹಿಡಿಬೇಕಾದ್ರೆ ಅಪ್ಪರ್ ಲಿಮಿಟ್ ಅಂದರೆ ಮೇಲ್ಮಿತಿ ಪ್ಲಸ್ ಕೆಳಮಿತಿ, 2 ಪ್ಲಸ್ 0 ಬೈ 2, 2 ಬೈ 2 ಅಂದರೆ ಒಂದಾಯಿತು. ಹಾಗೆಯೇ 4 ಪ್ಲಸ್ 2 ಬೈ 2, 6 ಬೈ 2 ಅಂತಂದು ಹೇಳಿದರೆ ಮೂರಾಯಿತು. ಇಲ್ಲಿ ಮೊದಲನೇದು 1, ಎರಡನೇದು 3. ನೆಕ್ಸ್ಟ್ ತಗೊಂಡ್ರೆ ನೋಡಿ, ಎರಡೆರಡು ಡಿಫರೆನ್ಸ್ ಇರೋದ್ರಿಂದ ಅದನ್ನು ಹಂಗೆ ಸೇರಿಸ್ಬಿಟ್ಟು ನೇರವಾಗಿ ಬರ್ಕೋಬೋದು. 3, 1 ಪ್ಲಸ್ 2 3, 3 ಪ್ಲಸ್ 2 5, 5 ಪ್ಲಸ್ 2 7, 7 ಪ್ಲಸ್ 2 9. F I into X I, ಇದನ್ನು ಇವೆರಡನ್ನೂ ಗುಣಿಸಿದರೆ ಎರಡ ಒಂದಲೇ ಎರಡು, ಆರು ಮೂರಲೆ 18, ಎಂಟೈದಲೇ 40, ಏಳು ಮೂರಲೆ 21, ಒಂಬತ್ತೊಂದಲೇ ಒಂಬತ್ತು. ಇದು ನಮಗೆ ಸಿಕ್ಕಿರ್ತಕ್ಕಂಥದ್ದು. ಈಗ ಇದರಲ್ಲಿ ಸರಾಸರಿಯನ್ನು ಕಂಡುಹಿಡಿಯೋದಕ್ಕೆ X bar is equal to sigma F I into X I sigma F I ಅಥವಾ ಎನ್. ಇಲ್ಲಿ ತಗೊಂಡ್ರೆ 6 2 8, 8 8 16, 16, 16 3 19, 1 20. ಇದು ನಮ್ಮದು ಸಿಗ್ಮಾ ಎಫ್ ಐ. ಇದು sigma F I into X I ಎಷ್ಟಾಗುತ್ತೆ ಇದು? 8 2 10, 10 10 20, 2 ದಶಕ, 2 3 3 4 7 2 9. ಇದನ್ನು ಬರ್ಕೊಂಡ್ರೆ 90 ಬೈ 20, 0 0 9 ಬೈ 2 ಅಂದರೆ ಎರಡರಿಂದ ಭಾಗಿಸಿದರೆ 4.5. ಇದು ಎಕ್ಸ್ ಬಾರ್ ಬೆಲೆ. ನೆಕ್ಸ್ಟ್ ಕ್ವಶನ್ ಅದರಲ್ಲೇ ಚಾಯ್ಸ್ ಕೊಟ್ಟಿದ್ದಾನೆ. ಕೆಳಗಿನ ವರ್ಗೀಕೃತ ದತ್ತಾಂಶಗಳಿಗೆ ಬಹುಲಕವನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಬಹುಲಕವನ್ನು ಕಂಡುಹಿಡಿಬೇಕಾದ್ರೆ ಬಹುಲಕದ ಸೂತ್ರನ ಫಸ್ಟ್ ನೋಡ್ಕೊಳ್ಳಿ. ಬಹುಲಕ is equal to L plus F1 minus F0 2 into F1 minus F1 0 minus F2 into H.
ಬಹುಲಕವನ್ನು ಕಂಡುಹಿಡಿಬೇಕಾದ್ರೆ ಆವೃತ್ತಿಯಲ್ಲಿ ಹೈಯೆಸ್ಟ್ ಆಗಿರ್ತಕ್ಕಂಥದ್ದು ಯಾವುದಿದೆ ಅಂತ ನೋಡ್ಕೋಬೇಕು. ನಮಗಿಲ್ಲಿ ಹೈಯೆಸ್ಟ್ ಇರ್ತಕ್ಕಂಥದ್ದು 15 ಇದೆ. ಇದನ್ನು ನಾವು ಲೆಕ್ಕಕ್ಕೆ ತಗೋಬೇಕು. ಅವಾಗ ಇದೇನಾಗುತ್ತೆ, ಇಲ್ಲಿ ಬರ್ತಕ್ಕಂಥ ಬೆಲೆ ಇದು F1 ಆಗುತ್ತೆ, ಇದು F0 ಆಗುತ್ತೆ, ಇದು F2 ಆಗುತ್ತೆ, ಇದು L ಆಗುತ್ತೆ. H 6ರಲ್ಲಿ 0, ಹಾಗೆಯೇ 12ರಲ್ಲಿ 6, 18ರಲ್ಲಿ 12, 24ರಲ್ಲಿ 18, ಈ ರೀತಿ ಕಳಿಬೇಕು. ಆವಾಗ H ಬೆಲೆ ಏನಾಯ್ತು ನಮಗೆ? 6 ಬಂತು. 6, 12ರಾಗ 6, 18ರಾಗ 12. L ಬೆಲೆ ಇದು. ಅಲ್ಲಿಗೆ L is equal to 12, F1 is equal to 15, F0 is equal to 9, F2 is equal to 12. ಈ ಬೆಲೆಗಳನ್ನ ಹಾಕಿ ಅಲ್ಲಿಗೆ 12 ಪ್ಲಸ್ F1 15, 9, 2 into 15 minus the 9 minus F2 12 into H 6, 12 plus 15ರ 9 ಕಳೆದ್ರೆ 6, 15 ಹನ್ನೆರಡಲೆ ಸಾರಿ 15 ಎರಡಲೆ 30 ಮೈನಸ್ 9 ಮೈನಸ್ 12. ಅಲ್ಲಿ ಏನು ಬಂತು ನಮ್ಮದು ಬೆಲೆ? ಇಂಟು 6 ಆಯಿತು. 12 ಪ್ಲಸ್ ಇಂಟು 6 ಇಂಟು 6 ಅಂತಲೇ ಇಟ್ಕೊಳ್ಳೋಣ. ಇಲ್ಲಿ 12 30 ಮೈನಸ್ 9 2 11, 9 ಅಂದರೆ 10. 10 ಅಂತಂದು ಹೇಳಿದರೆ ಏನಾಗುತ್ತೆ ಅಲ್ಲಿ? 12 9 ಅಂದರೆ 21 is equal to implies 12 plus 6 into 6, 20ರಾಗೆ 30ರಾಗ 21 ಕಳೆದ್ರೆ 9 ಆಯಿತು. ಇಲ್ಲಿ ನಾವೇನು ಮಾಡ್ಬೋದು? 3 ಎರಡಲೆ 3 ಮೂರಲೆ 3 ಒಂದಲೆ 3 ಎರಡಲೆ, 12 ಪ್ಲಸ್ 2 ಎರಡಲೆ 4 ಇಂಪ್ಲಾಯ್ಸ್ 16 ನಮ್ಮದು ಬೆಲೆ ಬರ್ತಕ್ಕಂಥದ್ದು. ಈ ಬೆಲೆಯನ್ನು ಇಟ್ಕೊಳ್ಳೋಣ. ಇದು ಬಹುಲಕಕ್ಕೆ ಬರ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ತಗೊಳ್ಳಿ.
ಇದರಲ್ಲಿ ಕಡಿಮೆ ವಿಧಾನದ ಓಜೀವ್ ನಕ್ಷೆ ಅಂತ ತಗೊಂಡಿದ್ದಾನೆ. ಕಡಿಮೆ ವಿಧಾನದ ಓಜೀವ್ ನಕ್ಷೆಯನ್ನು ನೀವು ಆಲ್ರೆಡಿ ಎಲ್ಲರೂ ಕೂಡ ಮಾಡಿದ್ದೀರಿ. ಇದು ಕೂಡ ಏನಿದೆಯೋ ಬೆಲೆಯನ್ನು ಅದೇ ರೀತಿಯಾಗಿ ಬರ್ಕೋಬೇಕು. 45, 50, ಆಮೇಲೆ 55, 60, 65, 70. ಸಂಚಿತ ಆವೃತ್ತಿ ಅವನೇ ಕೊಟ್ಟಿರೋದ್ರಿಂದ ಮತ್ತೆ ನಾವು ಚೇಂಜ್ ಮಾಡಬಾರ್ದು. ಈ ಥರ ಕೊಟ್ಟಾಗ 5, 12, 30, 50, 58, 60 ಅಂದರೆ X Y X Y X Y ಏನು ಬೆಲೆ ಇದೆಯೋ ಅದೇ ಬೆಲೆಯನ್ನು ತಗೋಬೇಕು. ಇದನ್ನು ತಗೊಂಡು ನಾವು ನಕ್ಷೆಯಲ್ಲಿ ಪ್ರೊಡ್ಯೂಸ್ ಮಾಡಬೇಕು, ಅಂದರೆ ನಕ್ಷೆಯಲ್ಲಿ ಗುರುತು ಮಾಡಬೇಕು. ಈ ಬೆಲೆಯನ್ನು ಕೊಟ್ಟಿರ್ತಕ್ಕಂಥದ್ದು 45, 5, 50, 12 ಗ್ರಾಫ್ನಲ್ಲಿ ಗುರುತು ಮಾಡ್ಕೊಳ್ಳೋಣ. ಮೊದಲನೇದಾಗಿ ಕೊಟ್ಟಿರ್ತಕ್ಕಂಥ ಬೆಲೆಯನ್ನು ನಾವು ತಗೊಳ್ಳೋದಾದರೆ 45, 50, ಸಾರಿ 45, 5. ನೆಕ್ಸ್ಟ್ ಬಂತು 50, 12. ನೆಕ್ಸ್ಟ್ ಬಂತು 55, 30. ನೆಕ್ಸ್ಟ್ ಬಂತು 60, 50. ನೆಕ್ಸ್ಟ್ ಬಂತು 65, 58. ನೆಕ್ಸ್ಟ್ ಬಂತು 70, 60. ಇದು ನಮ್ಮ ಬೆಲೆಯಲ್ಲಿ ಬರ್ತಕ್ಕಂಥದ್ದು. ಇದನ್ನು ನಾವು ತಗೊಂಡ್ರೆ ಸೇರಿಸ್ಬಿಡೋಣ. ಎ ಇಂದ ಬಿ, ಎ ಇಂದ ಸಿ, ಬಿ, E F. ಆವಾಗ ನಮಗೆ ಕಡಿಮೆ ವಿಧಾನ ಅಂದರೆ ಕೆಳಗಳಿಂದ ಮೇಲಕ್ಕೆ ಹೋಗ್ತಕ್ಕಂಥದ್ದು. ಈ ಬೆಲೆಗಳನ್ನು ಬರಿತಾ ಹೋಗಬೇಕು. ಆವಾಗ ನಮಗೆ ಕೊಟ್ಟಿರ್ತಕ್ಕಂಥ ಬೆಲೆಗಳು ಸಿಗ್ತಕ್ಕಂಥದ್ದು. ಇದು ಓಜಿವ್ ನಕ್ಷೆಯನ್ನು ಗುರುತು ಮಾಡ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ತಗೊಳ್ಳೋಣ. ಚಿತ್ರದಲ್ಲಿ ಎ ಬಿ ಸಿಯು ಒಂದು ಲಂಬಕೋನ ತ್ರಿಭುಜ ಮತ್ತು DP perpendicular to AB ಆಗಿದೆ. BP is equal to 6 centimetre, BP is equal to 8 centimetre, AC is equal to 16 centimetre ಆದರೆ ಎ ಬಿಯ ಉದ್ದವನ್ನು ಕಂಡು ಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. ಎ ಬಿಯ ಉದ್ದವನ್ನು ಕಂಡುಹಿಡಿಯೋದಕ್ಕೆ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಬಿ ಪಿ 8, ಡಿ ಪಿ ಬೆಲೆ 8, ಬಿ ಪಿ ಬೆಲೆ 6, ಎ ಸಿ ಬೆಲೆ 16 ಇದೆ. ಮೊದಲನೇದಾಗಿ ಒಂದೊಂದೇ ಬೆಲೆಯನ್ನು ಕಂಡುಹಿಡ್ಕೊಳ್ತಾ ಹೋಗೋಣ. ಮೊದಲು ಪಿ ಬಿ ಪಿ ಡಿ ಇದನ್ನು ತಗೊಳ್ಳೋಣ. ಈ ಬೆಲೆ ಎಷ್ಟು ಬರುತ್ತೆ ಅಂತ ನೋಡ್ಕೊಳ್ಳೋಣ. ಅದಾದಮೇಲೆ ನಮಗೆ ಉಳಿದಿರ್ತಕ್ಕಂಥ ಬೆಲೆಗಳು ಸಿಗ್ತಾ ಹೋಗ್ತವೆ. ತ್ರಿಭುಜ ಬಿ ಪಿ ಡಿಯಲ್ಲಿ angle P is equal to 90 degree. Pythagoras ಪ್ರಮೇಯ ತಗೊಂಡ್ರೆ ಅಪೋಸಿಟ್ ಆಗಿರೋದು BD square is equal to PB square plus PD square is equal to 6 square plus 8 square is equal to 36 plus 64. ಅಲ್ಲಿಗೆ BD is equal to 10 centimetre ಆಗುತ್ತೆ. ನೇರವಾಗಿ ಬರ್ಕೊಳ್ತೀರಿ. ಆಮೇಲೆ ಇವೆರಡನ್ನು ತಗೊಳ್ಳೋಣ. ಯಾವುದು? ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಬಿ ಪಿ ಡಿಗಳಲ್ಲಿ angle C is equal to angle D ಅಂದರೆ 90 ಡಿಗ್ರಿ ಇರ್ತಕ್ಕಂಥದ್ದು. ಹಾಗೆಯೇ ಎ ಬಿ ಸಿ ಹಾಗೆಯೇ ಬಿ ಪಿ ಡಿ ಎರಡಕ್ಕೂ ಕೂಡ ಬಿ ಕೋನ ಬರುತ್ತೆ. ಆ್ಯಂಗಲ್ ಎ ಬಿ ಸಿ ಕೋನ is equal to angle DP ಕೋನ, ಉಭಯ ಸಾಮಾನ್ಯ. ನೆಕ್ಸ್ಟ್ ಅಲ್ಲಿಗೇನಾಯಿತು? ಕೋನ ಕೋನ ಬರುತ್ತೆ. ಉಳಿದಿರತಕ್ಕಂಥದ್ದು ನಮಗೆ ಎ ಸಿ ಬಿ ಬಾಹು ಸಿಗ್ತಕ್ಕಂಥದ್ದು. ಅದರಿಂದ ಅಲ್ಲಿಗೆ ತ್ರಿಭುಜ ಎ ಬಿ ಸಿ Similar triangle DP PP, ಸಮಕೋನೀಯಗಳು. ಏನು ಬರಿಬೋದು ಅವಾಗ? ಅನುಪಾತವನ್ನು ತಗೊಂಡ್ರೆ AC by DP is equal to BC by BP. ಅಲ್ಲಿ AC by DP, AC 16 ಇದೆ, DP 8 ಇದೆ, BC ಸಿಯಲ್ಲಿ 2 ಇರೋದ್ರಿಂದ ಅದನ್ನು 10 ಇಂಟು DC ಅಂತ ಇಟ್ಕೊಳ್ಳೋಣ, ಯಾಕೆಂದರೆ ಇಲ್ಲಿದ್ದ ಇಲ್ಲಿ ಗ್ಯಾಪ್ ಇದೆ. Divide by BP 6 centimetre implies ಎಂಟ ಒಂದಲೇ ಎಂಟೆರಡಲೆ 1/2, 10 ಪ್ಲಸ್ DC by 2 ಆಯ್ತು. ಅಲ್ಲಿಗೆ ಗುಣಿಸ್ಕೊಂಡ್ರೆ ಆರೆರಡಲೆ ಇಲ್ಲಿರ್ತಕ್ಕಂಥದ್ದನ್ನು ನಾವು ತಗೊಳ್ಳೋದಾದರೆ ಆರೆರಡಲೆ 12 ಆಗುತ್ತೆ. ಸಾರಿ, ಇದು 2 1, ಆರೆರಡಲೆ 12 is equal to 10 plus DC, DC is equal to 10 minus 2, DC is equal to 2 centimetre ಆಯ್ತು ಇದು. ಇನ್ನು ಉಳಿದಿರೋದು ಇದು ಮಾತ್ರ ಉಳಿದಿದೆ, ಹಾಗಾಗಿ ಅದನ್ನು ತಗೊಳ್ಳೋಣ. AC ಬೆಲೆಯನ್ನು AC by DP ಆಯಿತು, ಹಾಗೆಯೇ BC by BP ಆಯಿತು. ಉಳಿದಿರ್ತಕ್ಕಂಥದ್ದು ನಮಗೆ AC by DP. ಇದರ ಬಾಹುವಿನ ಅಳತೆಯನ್ನು ತಗೊಳ್ಳೋದಾದರೆ AC by DP, AB by BD. ಅಲ್ಲಿಗೆ 16 by 8 is equal to 6 by AP ಅಥವಾ AP ಬೆಲೆ ಸಿಗ್ತಿರ್ತಕ್ಕಂಥದ್ದು. BD ಬೆಲೆ ನಮಗೆ ಗೊತ್ತಿದೆ 10. ಇಂಪ್ಲಾಯ್ಸ್ ಏನಾಗುತ್ತೆ, ಎಂಟ ಒಂದಲೆ ಎಂಟೆರಡಲೆ ಹತ್ತೆರಡಲೆ 20 is equal to 6 plus AP, AP is equal to 20 minus 6, AP is equal to 18 ಆಯಿತು. ಸಾರಿ, 14. ಆದರೆ ನಮಗೆ ಬೇಕಾಗಿರೋದು ಯಾವುದು? ABಯ ಉದ್ದ ಬೇಕಿರೋದ್ರಿಂದ AB is equal to AP plus PB, 14 plus 6 is equal to 20 centimetre. ಇದು ನಮ್ಮದು ಅಳತೆ ಬರ್ತಕ್ಕಂಥದ್ದು. ನೆಕ್ಸ್ಟ್ ಬಂತು ನಮಗೆ ಪ್ರಮೇಯ ಇದೆ, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದವು ಸಮನಾಗಿರುತ್ತದೆ ಅಂತ ಕೊಟ್ಟಿದ್ದಾನೆ. ಇದು ಆಲ್ರೆಡಿ ನಾವು ರಚನೆಯ ಪ್ರಮೇಯಗಳಲ್ಲಿ ಮಾಡಿದ್ದೀವಿ, ಆದರೂ ಕೂಡ ತಗೊಳ್ಳೋಣ. ವೃತ್ತವನ್ನು ತಗೊಳ್ಳೋದಾದರೆ ಇದರಲ್ಲಿ ವೃತ್ತವನ್ನು ತಗೊಂಡ್ರೆ ಇದನ್ನು ಓ ಅಂತ ಇಟ್ಕೊಳ್ಳೋಣ. ಹಾಗೆಯೇ ಒಂದು ರೇಖೆಯನ್ನು ಎಳ್ಕೊಂಡ್ರೆ ಸ್ಪರ್ಶಕವನ್ನು ಇದನ್ನು ಪಿ ಅಂತ ಇಟ್ಕೊಳ್ಳೋಣ. ನಮಗೆ ಕೊಟ್ಟಿರ್ತಕ್ಕಂಥ ದತ್ತಾಂಶಗಳು ದತ್ತ ಓ ವೃತ್ತ ಕೇಂದ್ರವಿರುವ ವೃತ್ತದಲ್ಲಿ ಪಿನಿಂದ ಎಳೆದ ಸ್ಪರ್ಶಕಗಳು ಯಾವುದು? ಎ ಮತ್ತು ಬಿ ಅಂತ ಇಟ್ಕೊಳ್ಳೋಣ. PA ಮತ್ತು PBಗಳು. ಹಾಗಾದರೆ ಸಾಧನೀಯ ತಗೊಂಡ್ರೆ ಏನು ಬರುತ್ತೆ? AP is equal to PB. ಅಲ್ಲಿಗೆ ರಚನೆಯನ್ನು ಮಾಡಿಕೊಳ್ಳೋಣ. ರಚನೆ ಏನಪ್ಪ ಅಂದರೆ ಎನಿಂದ ಓನಿಂದ ಎಗೆ, ಬಿಗೆ, ಹಾಗೆಯೇ OPಗೆ, OA, OB ಮತ್ತು PBಗಳ ಸಾರಿ OPಗಳನ್ನು ಸೇರಿಸಿ. ನೆಕ್ಸ್ಟ್ ಸಾಧನೆ ತಗೊಂಡ್ರೆ AOP Tribhuja OAP ಮತ್ತು ತ್ರಿಭುಜ OBPಗಳಲ್ಲಿ OA is equal to OB, ಒಂದೇ ವೃತ್ತದ ತ್ರಿಜ್ಯಗಳು. ಹಾಗೆಯೇ OAP angle OBP ಏನಾಗಿದೆ? OA perpendicular to AP, ಹಾಗೆಯೇ OB perpendicular to AP. ಅಂದರೆ ತ್ರಿಜ್ಯ ಮತ್ತು ಸ್ಪರ್ಶಕಗಳ ನಡುವೆ ಇರುವ ಕೋನ. ಇನ್ನೊಂದು OP is equal to OP, ಇದು ಸಾಮಾನ್ಯ ಬಾಹು. ಅಲ್ಲಿಗೆ ಲಂಬಕೋನ ವಿಕರ್ಣ ಬಾಹು ಸಿದ್ಧಾಂತ, ಅದರ ಬೇಸಿಸ್ ಮೇಲೆ ನಾವು ಈ ಪ್ರಮೇಯವನ್ನು ಸಾಧನೆ ಮಾಡ್ತಕ್ಕಂಥದ್ದು. ಲಂಬಕೋನ ವಿಕರ್ಣ ಬಾಹು ಸಿದ್ಧಾಂತ.
ಅಲ್ಲಿ ಏನಾಯಿತು? ತ್ರಿಭುಜ OAP congruence to Tribhuja OBP ಆಯಿತು. ನಮಗೆ ಬೇಕಿರ್ತಕ್ಕಂಥ PA is equal to PB, ಸರ್ವಸಮ ತ್ರಿಭುಜಗಳ ಅನುರೂಪ ಭಾಗಗಳು. ಇದು ನಮ್ಮದು ಪ್ರಮೇಯ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ನೋಡೋಣ. ನೆಕ್ಸ್ಟ್ ಬಂತು ರಚನೆ ಇದೆ. ಆಲ್ರೆಡಿ ನಾನು ರಚನೆಯನ್ನು ಇನ್ನೊಂದು ವಿಡಿಯೋದಲ್ಲಿ ಮಾಡಿ ತೋರಿಸಿದ್ದೀನಿ. ಹಾಗಾಗಿ ನೆಕ್ಸ್ಟನ್ನು ತಗೊಳ್ಳೋದಾದರೆ ಇದರ ಮುಂದುವರೆದಿರ್ತಕ್ಕಂಥದ್ದು ಚಿತ್ರದಲ್ಲಿ OAPB ಚತುರ್ಥಕ, OAP ತ್ರಿಜ್ಯಾಂತರ ಖಂಡ, ಆ್ಯಂಗಲ್ AOP ಏನಾಗಿದೆ? 30 ಡಿಗ್ರಿ ಇದೆ. ಹಾಗೆಯೇ ಛಾಯಾಗೊಳಿಸಿರ್ತಕ್ಕಂಥದ್ದು ವಿಸ್ತೀರ್ಣ 462 ಆದರೆ PB ಕಂಸ ಎಷ್ಟು ಅಂತ ಕೇಳಿದ್ದಾನೆ. ಈಗ ಛಾಯಾಗೊಳಿಸಿದ ಭಾಗದ ವಿಸ್ತೀರ್ಣ is equal to 462 centimetre square. ಅಲ್ಲಿಗೆ ಯಾಕೆಂದರೆ ಆರ್ ಬೆಲೆ ಬೇಕಲ್ಲ ನಮಗೆ, ಅದರಿಂದ theta by 360 degree into pi r square 462. ಅಲ್ಲಿಗೆ ಟೀಟಾ ಬೆಲೆ ಗೊತ್ತಿದೆ, 30 degree by 360 into 22 by 7 into r square ಹಾಗೆ ಇರಲಿ, is equal to 462. 0 0 ಮೂರ ಒಂದಲೇ ಮೂರೆರಡಲೇ ಆಯಿತು. ಅಲ್ಲಿಗೆ 1 ಬೈ 12 ಇಂಟು 22 ಬೈ 7 ಇಂಟು ಆರ್ ಸ್ಕ್ವಯರ್ 462. ಆರ್ ಸ್ಕ್ವಯರ್ ಅಲ್ಲೇ ಇಟ್ಕೊಳ್ಳೋಣ. 462 ಇಂಟು ಮೇಲಕ್ಕೆ ತಂದರೆ 12 ಇಂಟು 7 ಡಿವೈಡ್ ಬೈ 22. ಅಲ್ಲಿಗೆ 22 ಒಂದಲೇ 22 21ಲೇ, ಉಳಿದದ್ದೇನು ಉಳೀತು? ಆರ್ ಸ್ಕ್ವಯರ್ is equal to 21ನ್ನು ಏನು ಮಾಡ್ಬೋದು ನಾವು? 3 ಇಂಟು 7. ನಾನು 12ನ್ನ ಏನು ಮಾಡ್ಬೋದು? 4 ಇಂಟು 3 ಇಂಟು 7. ಅಲ್ಲಿಗೆ 7 7 ಸಿಕ್ತು, 4 ಇದೆ, 3 3 ಇದೆ. ಅಲ್ಲಿಗೆ r is equal to square root of 3 into 3, 7 into 7 into 4. R ಬೆಲೆ ನಮಗೆ 42 ಆಗುತ್ತೆ. ಯಾಕೆಂದರೆ ಸ್ಕ್ವೇರ್ ರೂಟು ಈ ಸ್ಕ್ವೇರ್ ಅಂದರೆ ಇವೆರಡು ಒಂದು ಇವೆರಡು ಒಂದು ಸ್ಕ್ವೇರ್ ಆಗ್ತವೆ. ಇಲ್ಲಿ ನಾಲ್ಕಿರೋದು ಎರಡು ಸ್ಕ್ವೇರ್ ಆಗುತ್ತೆ. ಅಲ್ಲಿಗೆ 7 3 21, 2 1 42 ಸೆಂಟಿಮೀಟರ್. ಇದು ಆರ್ ಬೆಲೆ ಆಯಿತು. ನಮಗೆ ಕಂಸದ ಉದ್ದ ಬೇಕು. ಅದಕ್ಕೆ ಕಂಸ PBಯ ಉದ್ದ ಅದಕ್ಕಿಂತ ಮುಂಚೆ POB ಕೋನ ತಗೊಂಡ್ರೆ, POB ಕೋನ ಅಂದರೆ angle POB is equal to angle AOB minus angle AOB. 90 degree ಇರೋದು ಟೋಟಲ್ ಆಗಿ 90 minus 30 is equal to 60. ಅಲ್ಲಿ ಕಂಸದ ಉದ್ದದ ಸೂತ್ರ theta by 360 into 2 pi r, 9 60 by 360 into 2 pi 22 by 7 into 42. ಅಲ್ಲಿಗೆ ಏನು ಬಂತು? 1 ಬೈ 6 2 22 by 7 into 42. ಅಲ್ಲಿಗೆ ಏನಾಗುತ್ತೆ? ಇಲ್ಲಿ ಎರಡನ್ನು ತಗೊಳ್ಳೋದಾದರೆ ಎರಡರಿಂದ ಗುಣಿಸ್ಬೋದು, ಇಲ್ಲಾಂದರೆ ನೇರವಾಗಿ ಹಂಗೆ ಬರ್ಕೊಳ್ಳಬಹುದು. 22 ಎರಡಲೆ 44 ಇಂಟು 42, ಏಳಾರಲೆ 42, 42 42 ಕ್ಯಾನ್ಸಲ್, is equal to 44 centimetre. ಇದು ನಮ್ಮದು ಇರ್ತಕ್ಕಂಥದ್ದು. ನೆಕ್ಸ್ಟ್ ಬಂತು ರೇಖಾತ್ಮಕ ಸಮೀಕರಣಗಳನ್ನು ಆಲ್ರೆಡಿ ನಾನು ಮಾಡಿದ್ದೀನಿ, ಹಂಗಾಗಿಬಿಟ್ಟು ಅದನ್ನೇನು ಈಗೇನು ಮಾಡೋಕ್ಕೆ ಹೋಗೋದಿಲ್ಲ. ನೆಕ್ಸ್ಟ್ ಬಂತು ಒಂದು ಮೋಟಾರ್ ದೋಣಿಯ ಜವವು ನಿಶ್ಚಲ ನೀರಿನಲ್ಲಿ 18 ಕಿಲೋಮೀಟರ್ಸ್ ಪರ್ ಅವರ್ ಆಗಿದೆ. ಆ ದೋಣಿಯ ಪ್ರವಾಹಕ್ಕೆ ಎದುರಾಗಿ 24 ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂಥದ್ದು. ಇಲ್ಲಿ 1 ಗಂಟೆ ಹೆಚ್ಚಾಗಿದೆ. ಪ್ರವಾಹದ ಜವವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾನೆ, ಅದನ್ನು ತಗೊಳ್ಳೋಣ. ಪ್ರವಾಹದ ಜವ ಅಂತಂದು ಹೇಳಿದರೆ ಅಲ್ಲಿ ತಗೊಳ್ತಕ್ಕಂಥ ಬೆಲೆ ಪ್ರವಾಹದ ಜವವು ಎಕ್ಸ್ ಕಿಲೋಮೀಟರ್ ಪರ್ ಅವರ್ ಆಗಿರಲಿ. ಪ್ರವಾಹದ ವಿರುದ್ಧ ದಿಕ್ಕಿನಲ್ಲಿ ದೋಣಿಯ ಜವ ಎಕ್ಸ್ ಮೈನಸ್, ಸಾರಿ, 18 ಮೈನಸ್ ಎಕ್ಸ್ ಆಗುತ್ತೆ. 18 minus x kilometre per hour. ಅಲ್ಲಿಗೆ ಎರಡನ್ನು ಪ್ರವಾಹದ ದಿಕ್ಕಿನಲ್ಲಿ ದೋಣಿಯ ಜವ ಮೈನಸ್ಸು ವಿರುದ್ಧ ದಿಕ್ಕಿನಲ್ಲಿ, ಅದರ ಜೊತೆಗೆ ಆದರೆ 18 plus x kilometre per hour ಆಯಿತು. ಹಾಗಾದರೆ ನಮಗೆ ಗೊತ್ತಿರೋ ಹಾಗೆ time is equal to distance by speed ಇರ್ತಕ್ಕಂಥದ್ದು. ಅದನ್ನು ಇಲ್ಲಿ ಉಪಯೋಗಿಸ್ಕೊಳ್ಳೋಣ. T1 is equal to 24 by 18 minus x, ಯಾವುದು ವಿರುದ್ಧ ದಿಕ್ಕಿನಲ್ಲಿ. ಹಾಗೆಯೇ ಅದರ ದಿಕ್ಕಿನಲ್ಲಿ ತಗೊಂಡ್ರೆ theta 2 is equal to 24 18 plus x ಆಯಿತು. ನೆಕ್ಸ್ಟ್ ಬಂತು ಅಲ್ಲಿಗೆ ಪ್ರಶ್ನೆಯ ಪ್ರಕಾರ ತಗೊಂಡ್ರೆ T1 minus T2 is equal to 1, 24 by 18 minus x minus 24 by 18 plus x is equal to 1. ಅಲ್ಲಿಗೆ ಲಾಸ ತಗೊಂಡ್ರೆ ಹೊರೆ ಗುಣಾಕಾರ ಮಾಡಿಕೊಂಡ್ರೆ, ಇಲ್ಲಾಂದರೆ ಹಿಂಗೆ ನೇರವಾಗಿ ಕೂಡ ತಗೋಬೋದು. 24 into 18 plus x minus 24 18 minus x is equal to, ಇವೆರಡನ್ನೂ ಕೂಡ ಈ ಕಡೆಗೆ ತಗೊಳ್ಳೋದಾದರೆ 18 ಮೈನಸ್ ಎಕ್ಸ್ ಇಂಟು 18 ಪ್ಲಸ್ ಎಕ್ಸ್, ಇಲ್ಲ ಅಂದರೆ ಈ ಥರನೂ ಬರ್ಕೋಬಹುದು. 24 ಇಂಟು 18 ಪ್ಲಸ್ ಎಕ್ಸು ಮೈನಸ್ 24 ಇಂಟು 18 ಮೈನಸ್ ಎಕ್ಸ್. ಯಾಕೆಂದರೆ ಲಾಸ ನಾವು 18 ಮೈನಸ್ ಎಕ್ಸು 18 ಪ್ಲಸ್ ಎಕ್ಸು, ಆವಾಗ is equal to 1 ಅಂತ ಮಾಡ್ಕೊಂಡ್ರೆ 1ರಿಂದ 5, ಇದರಿಂದ 5, ಈ ಥರನೂ ಕೂಡ ನಮಗೆ ಸಿಗುತ್ತೆ. ಈಗ ಇವೆರಡನ್ನು ಸುಲಭೀಕರಿಸಿದರೆ ನಮಗೆ ಬರ್ತಕ್ಕಂಥದ್ದು x square plus 48x minus 324 is equal to 0. ಅಲ್ಲಿಗೆ ಎ ಬೆಲೆ 1, ಬಿ ಬೆಲೆ 48, ಸಿ ಬೆಲೆ 324 ಮೈನಸ್ಸು. ಅದನ್ನು ಸೂತ್ರಕ್ಕೆ ತಗೊಂಡ್ರೆ x minus b plus or minus root of b square minus 4ac by 2a ಆಯಿತು. ಅದರ ಬೆಲೆ ಹಾಕಿದರೆ ಮೈನಸ್ 48 into minus 48 whole square minus 4 into 1 into minus 324 divide by 2 into 1. ಅಲ್ಲಿ ಸುಲಭೀಕರಿಸಿದರೆ 48 square root of 3600, ಎರಡು ಒಂದಲೇ ಎರಡು, ಮೈನಸ್ 48 3600 ವರ್ಗಮೂಲ 60 ಬೈ 2 ಆಯಿತು. ಅಲ್ಲಿಗೆ ನಮಗೆ is equal to minus 48, ಒಂದು ಸತಿ ಪ್ಲಸ್ಸು ಒಂದು ಸತಿ ಮೈನಸ್ ಬೆಲೆ ತೊಗೊಂಡ್ರೆ ಮೊದಲನೇದು ಏನು ಬರುತ್ತೆ? 10ರಾಗ 8 ಕಳೆದ್ರೆ ಹತ್ತರ ಎಂಟು ಕಳೆದ್ರೆ ಎರಡು, ಇನ್ನು ಐದರ ನಾಲ್ಕು ಕಳೆದ್ರೆ ಒಂದು ಬೈ ಎರಡು ಆತು. ಎರಡು ಒಂದಲೇ ಎರಡು ಆರಲೆ is equal to six. ಒಂದು ಇನ್ನೊಂದು ಮೈನಸ್ ತಗೊಂಡ್ರೆ ಹತ್ತರ ಎಂಟು ಕಳೆದ್ರೆ ಸೊ ಮೈನಸ್ಸು ಪ್ಲಸ್ಸನ್ನು ತಗೊಳ್ಳೋದಾದರೆ minus 48 minus 60 is equal to eight. ಆರು ನಾಲ್ಕು ಹತ್ತು ಬೈ ಎರಡು, ಎರಡು ಒಂದಲೇ ಎರಡು ಐದಲೇ ನಾಲ್ಕಲೆ ಅಂದರೆ ಮೈನಸ್ ವ್ಯಾಲ್ಯೂ ಬರುತ್ತೆ. ಮೈನಸ್ ವ್ಯಾಲ್ಯೂನ ತಗೊಳಕ್ಕೆ ಬರಲ್ಲ. ಹಾಗಾಗಿ ಪ್ರವಾಹದ ಜವ is equal to x 6 kilometer per hour. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ನಾನು ತಮಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನು ಬೇರೆ ರೀತಿಯಾಗಿರ್ತಕ್ಕಂಥ ಲೆಕ್ಕಗಳನ್ನು ನೋಡೋಣ. ಈ ನೆಕ್ಸ್ಟ್ ವಿಡಿಯೋದಲ್ಲಿ ಇವಷ್ಟನ್ನು ಕೂಡ ತಗೊಳ್ಳೋಣ ಅಂತ ಹೇಳ್ತಾ, ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.